ಜಾತಿ ಮತ್ತು ಆದಾಯ ಅರ್ಜಿಯನ್ನು ಸಲ್ಲಿಸುವಾಗ ಈ ಥರ ಒಂದು ಎರರ್ ಬಂದರೆ ಏನು ಮಾಡಬೇಕು ಅಂತೇಳಿ ನಿಮಗೆ ಗೊತ್ತಾಗದೇ ಇದ್ದರೆ, ನಂತರ ಇದರ ಜೊತೆಗೆ ಇನ್ನೂ ಕೆಲವೊಂದಿಷ್ಟು ಎರರ್ ಬರುತ್ತೆ. ಇಲ್ಲಿ ನೋಡಿ, ಫೈನಲಿ ನೀವು ಹಸ್ತಾಕ್ಷರವನ್ನು ಮಾಡ್ತಿರುವಾಗ ಇಲ್ಲಿ ಒಂದು ಕೂಡ ಎರರ್ ಬರುತ್ತೆ, OTP ಬರ್ತಾ ಇರೋದಿಲ್ಲ. ನಂತರ ಇಲ್ಲಿ ಸರ್ವರ್ ಅನ್ಅವೈಲೇಬಲ್ ಅಂತೇಳಿ ಬರ್ತಾ ಇದೆ. ಈ ಥರ ಒಂದು ಎರರ್ ಬಂದರೆ ಏನು ಮಾಡಬೇಕು ನೀವು ಅರ್ಜಿಯನ್ನು ಸಲ್ಲಿಸುವಾಗ ಅಂತ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೇನೆ. ವಿಡಿಯೋನ ಶುರು ಮಾಡೋಣ ವೀಕ್ಷಕರೇ. ವಿಡಿಯೋನ ಶುರು ಮಾಡೋಕ್ಕೂ ಮುನ್ನ ನೀವಿನ್ನೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ಟು ನೋಟಿಫಿಕೇಷನ್ ಬಟನ್ ಆಲ್ ಅಂತೇಳಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಇಲ್ಲಿ ಭೂಮಿ I wallet ಸರ್ವಿಸ್ನಿಂದ ನಾನು ನಾಡ ಕಚೇರಿಗೆ ರೀಡೈರೆಕ್ಟ್ ಆಗಿಬಿಟ್ಟು ಅರ್ಜಿಯನ್ನು ಸಲ್ಲಿಸ್ತಾ ಇದ್ದೇನೆ. ಸೊ ಈ ಒಂದು ಪೋರ್ಟಲ್ನಲ್ಲಿ ನೀವು ಕೂಡ ರಿಜಿಸ್ಟರ್ ಮಾಡ್ಕೊಂಡಿದ್ರೆ ಇಲ್ಲಿ ಯಾವುದೇ ಥರ OTP ಅವಶ್ಯಕತೆ ಇರೋದಿಲ್ಲ. ಡೈರೆಕ್ಟಾಗಿ ನೀವು ಎಷ್ಟು ಬಾರಿ ಬೇಕಾದರೂ ನಾಡ ಕಚೇರಿಗೆ ಲಾಗಿನ್ ಆಗ್ಬೋದು ವಿತೌಟ್ OTPಯಿಂದ. ಇಲ್ಲಿ ನೋಡಿ, ಇವಾಗ ನಾನು ನಾಡ ಕಚೇರಿಗೆ ರೀಡೈರೆಕ್ಟಾಗಿ ಲಾಗಿನ್ ಆಗಬೇಕಂದ್ರೆ ಇಲ್ಲಿ ಯಾವುದಾದ್ರೂ ಒಂದು ಆಪ್ಷನ್ನ ಸೆಲೆಕ್ಟ್ ಮಾಡಿ. ಇಲ್ಲಿ ರೀಡೈರೆಕ್ಟ್ ಆಪ್ಷನ್ ಕೇಳ್ತಾ ಇದೆ ನೋಡಿ, ಓಕೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನಾನು ನಿಮಗೆ ಬರ್ತಾ ಇರುವಂಥ ಎಲ್ಲ ಎರರ್ಗಳಿಗೂ ವಿತ್ ಪ್ರೂಫ್ ಸಮೇತ ನಾನು ಅಪ್ಲಿಕೇಶನನ್ನು ಸಕ್ಸಸ್ಫುಲ್ಲಾಗಿ ಅರ್ಜಿ ಹಾಕಿಬಿಟ್ಟು ತೋರಿಸ್ತೇನೆ. ಇಲ್ಲಿ ನೋಡಿ, ಜಾತಿ ಆದಾಯ ಎರಡನ್ನೂ ಹಾಕ್ತಾ ಇದ್ದೀನಿ ನಾನು. ಸೊ ಹಾಗಾಗಿ ಇಲ್ಲಿ ಜಾತಿ ಪ್ರಮಾಣ ಪತ್ರಗಳ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಇಲ್ಲಿ ಬೇಕಾಗಿರೋ ದಾಖಲೆಗಳು ರೇಷನ್ ಕಾರ್ಡ್, ಆಧಾರ್ ಕಾರ್ಡ್, ಆಧಾರ್ ಕಾರ್ಡಿಗೆ ಲಿಂಕ್ ಇರೋ ಮೊಬೈಲ್ ನಂಬರು, ನಂತರ ದೃಢೀಕರಣ ಇವೆಲ್ಲ ಬೇಕಾಗುತ್ತೆ. 200 KB ಅಷ್ಟು PDF file ಇರಬೇಕು, ಅದಕ್ಕಿಂತ ಕಡಿಮೆ 50 KBಗಿಂತ ಕಡಿಮೆ ಫೋಟೋ ಇರಬೇಕು, ಸರಿನಾ? ಇಲ್ಲಿ ನಿಮ್ಮ ಹತ್ರ ರೇಷನ್ ಕಾರ್ಡ್ ಇದ್ದರೆ ಎಸ್ ಅಂತೇಳಿ ಕೊಡಿ. ರೇಷನ್ ಕಾರ್ಡ್ ಮುಖಾಂತರ ನೀವು ಇಲ್ಲಿ ಅರ್ಜಿಯನ್ನು ಸಲ್ಲಿಸ್ತಾ ಇದ್ದಾಗ ಇಲ್ಲಿ ನೋಡಿ ಒಂದು ಎರರ್ ಬಂತು. ಈ ಥರ ಎರರ್ ಬಂದಾಗ ನೀವು ರೀ ಲಾಗಿನ್ ಆಗಬೇಕಾಗತ್ತೆ ಈ ಒಂದು ಪೋರ್ಟಲ್ಗೆ. ಮೊದಲೇ ಎರರು ನಾನು ನಿಮಗೆ ಇಲ್ಲಿ ಸಾಲ್ವ್ ಮಾಡಿದ್ದೇನೆ ಅಂತ ಅಂದ್ಕೊಂಡಿದ್ದೀನಿ. ನಂತರ ಇಲ್ಲಿ ಕಂಟಿನ್ಯೂ ಆಗಿ ಕ್ಲಿಕ್ ಮಾಡ್ಕೊಳ್ಳಿ. ಅಪ್ಲಿಕೇಶನ್ಗೆ ಏನೆಲ್ಲ ಬೇಕು ಅದನ್ನು ನೀವು ಇಲ್ಲಿ ಫಿಲಪ್ ಮಾಡ್ಕೊಳ್ಳಿ. ಮದುವೆ ಆಗದೇ ಇರುವಂಥವ್ರಿಗೆ ಮಕ್ಕಳಿಗೆ ಅಪ್ಪ ಅಂತೇಳಿ ಸೆಲೆಕ್ಟ್ ಮಾಡ್ಕೋಬೇಕಂದ್ರೆ ಬಿನ್ ಅಂತೇಳಿ ಸೆಲೆಕ್ಟ್ ಮಾಡ್ಕೊಳ್ಳಿ. ತಂದೆ ತಾಯಿ ಹೆಸರನ್ನು ಹಾಕೊಂಡ್ಬಿಟ್ಟು ನೀವು ನಿಮ್ಮ ಗ್ರಾಮದ ಹೆಸರು, ತಾಲೂಕು, ಡಿಸ್ಟಿಕನ್ನು ಹಾಕೊಳ್ಳಿ. ಇದರ ನಂತರ OTPಯನ್ನು ಜನರೇಟ್ ಮಾಡಬೇಕಾಗತ್ತೆ. ಯಾವುದಾದ್ರೂ ಮೊಬೈಲ್ ನಂಬರ್ನ ನೀವು ಇಲ್ಲಿ ಕೊಟ್ಟುಬಿಟ್ಟು OTPಯನ್ನು ಜನರೇಟ್ ಮಾಡ್ಕೋಬೋದು. OTP ಕಳಿಸಿ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ರಿಜಿಸ್ಟರ್ ಆಗಿರುವಂಥ ಮೊಬೈಲಿಗೆ OTP ಬರುತ್ತೆ, OTPಯನ್ನು ಹಾಕೊಳ್ಳಿ. ನೋಡಿ ವೀಕ್ಷಕರೇ, ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇಲ್ಲಿ ನಾನು ನಿಮಗೆ ಇವಾಗ ಜಸ್ಟ್ ಒಂದು ಎರರ್ ಮಾತ್ರ, ಒಂದು ಪ್ರಾಬ್ಲಮ್ ಮಾತ್ರ ಸಾಲ್ವ್ ಮಾಡಿದ್ದೀನಿ. ಇನ್ನು ಎರಡು ಪ್ರಾಬ್ಲಮ್ನ ಸಾಲ್ವ್ ಮಾಡಿ ನಾನು ನಿಮಗೆ ವಿತ್ ಲೈವ್ ಪ್ರೂಫಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಇಮೇಲ್ ID ಕೂಡ ಹಾಕ್ಕೊಳ್ಳಿ. OTPಯನ್ನು ಕಳಿಸಿ ಮೇಲೆ ಕ್ಲಿಕ್ ಮಾಡಿ, ಮೇಲೆ ಕೂಡ OTP ಬಂದಿರುತ್ತೆ.
ಬಂದಿರುವಂಥ OTPಯನ್ನು ನೀವು ಇಲ್ಲಿ ಹಾಕ್ಕೊಳ್ಳಿ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಪರಿಶೀಲನೆ ಆದ ನಂತರ ಹೌದು ಮೇಲೆ ಕ್ಲಿಕ್ ಮಾಡಿಕೊಂಡು ನೆಕ್ಸ್ಟ್ ಕ್ಲಿಕ್ ಮಾಡಿಕೊಂಡು ಇಲ್ಲಿ ನಿಮ್ಮ ಪ್ರವರ್ಗ ಯಾವುದು ಅಂತ ಹೇಳಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಇಲ್ಲಿ ಮುಸ್ಲಿಂ ಅವರ ಒಂದು caste income ಹಾಕ್ತಾ ಇದ್ದೀನಿ, ಹಾಗಾಗಿ ಪ್ರವರ್ಗ 2B ಅಂತೇಳಿ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಇಲ್ಲಿ ಮುಸ್ಲಿಂ ಅಂತೇಳಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಆದಾಯ ಎಷ್ಟಿದೆ ಅದನ್ನು ಇಲ್ಲಿ ಹಾಕ್ಕೊಳ್ಳಿ. ಅದರ ನಂತರ ಈ ಒಂದು ಜಾತಿ ಆದಾಯ ಯಾವ ಒಂದು ದೇಶಕ್ಕಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ವಿದ್ಯಾಭ್ಯಾಸ ಅಂತ ಹೇಳಿ ನಾನು ಮಾಡ್ತಾ ಇದ್ದೀನಿ. ನಂತರ ಇಲ್ಲಿ ನಿಮ್ಮ ಕ್ಯಾಂಡಿಡೇಟಿನ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಅಪ್ಲೋಡ್ ಮಾಡಬೇಕಾಗತ್ತೆ, 50 KBಗಿಂತ ಕಡಿಮೆ ಇರಬೇಕು. ನಂತರ ಇಲ್ಲಿ ಶಾಲಾ ದಾಖಲಾತಿ TC ಇರಲಿ ಅಥವಾ ಸೆಲ್ಫ್ ಡಿಕ್ಲರೇಷನ್ ಇರಲಿ, ಅದನ್ನು ಇಲ್ಲಿ ನೀವು ಅಪ್ಲೋಡ್ ಮಾಡ್ಕೊಳ್ಳಿ. ಪಡಿತರ ಚೀಟಿ ಅಪ್ಲೋಡ್ ಮಾಡ್ಕೊಳ್ಳಿ. ಇಲ್ಲಿ ಎಲ್ಲದರ ಆಪ್ಷನ್ ಕೆಳಗಡೆ ಫೈಲ್ ಅಪ್ಲೋಡೆಡ್ ಅಂತೇಳಿ ಬರಲೇಬೇಕು. ನಂತರ ಸ್ವಯಂ ದೃಢೀಕರಣ ಇಲ್ಲಿ ಹಾಕಬೇಕಾಗತ್ತೆ. ಇದರ ನಂತರ ಗುರುತಿನ ಚೀಟಿನ ಅಪ್ಲೋಡ್ ಮಾಡ್ಕೊಳ್ಳಿ. ಆಧಾರ್ ಕಾರ್ಡನ್ನು ಅಪ್ಲೋಡ್ ಮಾಡ್ತಾ ಇದ್ದೇನೆ ನಾನು. ಇದರ ಜೊತೆಗೆ ಯಾರ್ದಾದ್ರೂ ಅವರ ತಂದೆ ಆಗಲಿ, ಮನೆಯಲ್ಲಿ ಯಾರೋ ಇರಲಿ, ಅವ್ರದ್ದು ಒಂದು ಯಾವುದಾದ್ರೂ ಶಾಲೆಗೆ ಸಂಬಂಧಿಸಿದ ದಾಖಲೆಯನ್ನು ಮರ್ಜ್ ಮಾಡಿಬಿಟ್ಟು PDF ಫೈಲಲ್ಲಿ 200 KBಗಿಂತ ನೀವು ಕಡಿಮೆಯನ್ನು ಅಪ್ಲೋಡ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನೋಡಿ, ಸಲ್ಲಿಸಿ ಮೇಲೆ ಕ್ಲಿಕ್ ಮಾಡಿದ ನಂತರ RD number generate ಆಗಿದೆ. ಈ RD ನಂಬರನ್ನು ಕಾಪಿ ಮಾಡಿಟ್ಕೊಳ್ಳಿ ಅಥವಾ ನೋಟ್ ಮಾಡಿಟ್ಕೊಳ್ಳಿ, ರೆಫರೆನ್ಸಿಗೆ ಬೇಕಾಗತ್ತೆ. ಓಕೆ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ನಿಮ್ಮ ಒಂದು ಅಪ್ಲಿಕೇಶನ್ ಈ ಥರ ಪ್ರಿವ್ಯೂ ಆಗುತ್ತೆ. ಈ ಸೈನ್ ಮಾಡಬೇಕಾಗತ್ತೆ ನಾವು ಇಲ್ಲಿಗ. ಈ ಸೈನ್ ಮಾಡಿದ ನಂತರ ಇಲ್ಲಿ ನೋಡಿ, ಇನ್ನೂ ಒಂದು ಹೊಸ ಎರರ್, ಇದು ಎರಡನೇ ಎರರು. ಇಲ್ಲಿ ನೀವು ನಿಮ್ಮ ಆಧಾರ್ ಕಾರ್ಡ್ ನಂಬರನ್ನು ಹಾಕಿಬಿಟ್ಟು ಗೆಟ್ OTP ಅಂತ ಹೇಳಿ ಕ್ಲಿಕ್ ಮಾಡೋ ಆಪ್ಷನ್ನು ಎಲ್ಲಿ ಕಾಣ್ತಾ ಇಲ್ಲ. ಇದು ಒಂದು ಎರರು. ಇಲ್ಲಿ ಯಾವುದೇ ಥರ ಗೆಟ್ OTP option ಬರ್ತಾ ಇಲ್ಲ ನೋಡಿ. ಹೀಗಿದ್ದಾಗ ನೀವು ಈ ಒಂದು ಪೋರ್ಟಲ್ಗೆ ರೀಲಾಗಿನ್ ಆಗಬೇಕಾಗತ್ತೆ. ರೀಲಾಗಿನ್ ಆದರೆ ನೋಡಿ, ಇಲ್ಲಿ ಇವಾಗ ಯಾವುದೇ ಥರ ಆ ಒಂದು ಎರರ್ ಬರ್ತಾ ಇಲ್ಲ. ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಹಾಕಿಬಿಟ್ಟು ಗೆಟ್ OTP ಮೇಲೆ ಕ್ಲಿಕ್ ಮಾಡಿದರೆ ರಿಜಿಸ್ಟರ್ ಮೊಬೈಲ್ ನಂಬರ್ಗೆ OTP ಬಂದಿರುತ್ತೆ. ಆ ಒಂದು OTPಯನ್ನು ನೀವಿಲ್ಲಿ ಹಾಕಬೇಕಾಗತ್ತೆ. ಸೊ ಇವಾಗ ನಾನು ನಿಮಗೆ ಎರಡನೇ ಎರರು, ಎರಡನೇ ಪ್ರಾಬ್ಲಮ್ನ ಸಾಲ್ವ್ ಮಾಡಿದೆ ಅಂತೇಳಿ ಅಂದ್ಕೊಂಡಿದ್ದೇನೆ. ಸೊ ಇನ್ನೂ ಒಂದು ಪ್ರಾಬ್ಲಮ್ ಇದೆ. ಸೊ ಅದನ್ನು ಕೂಡ ನಾನು ನಿಮಗೆ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೇನೆ. ನೋಡಿ, ಇಲ್ಲಿ ಆಧಾರ್ ಹಸ್ತಾಕ್ಷರ ಇದಾದ ನಂತರ ಸರ್ವಿಸ್ ಅನ್ಅವೈಲೇಬಲ್ ಅಂತೇಳಿ ಬಂದಿದೆ ನೋಡಿ. ಸೊ ಅದು ಒಂದು ಎರರ್ ಬಂದಾಗ ನೀವು ಅದನ್ನು ಕೂಡ ಸೇಮ್ ಈ ಒಂದು ಪೋರ್ಟಲ್ನ ರೀಲಾಗಿನ್ ಆಗಬೇಕಾಗತ್ತೆ.
ಸೊ ಇಲ್ಲಿ 3 ಎರರಿಗೆ ಒಂದೇ ಸೊಲ್ಯೂಷನ್ ಏನಪ್ಪ ಅಂತಂದರೆ, 3 ಸತಿ ಇಂಥದ್ದೇನಾದರೂ ಪ್ರಾಬ್ಲಮ್ ಬಂದರೆ ನೀವು ಪ್ರತಿ ಸತಿ ರೀಲಾಗಿನ್ ಆಗಿಬಿಟ್ಟು ಈ ಪೋರ್ಟಲ್ನಲ್ಲಿ ಕಂಪ್ಲೀಟಾಗಿ ಅಪ್ಲಿಕೇಶನ್ನ ಸಬ್ಮಿಟ್ ಮಾಡ್ಬೋದು. ಸೊ ಇವಾಗ ನೋಡಿ, ಪೆಂಡಿಂಗ್ ಪೇಮೆಂಟಲ್ಲಿ ನಿಮಗೆ ಇರುತ್ತಲ್ವ, ಅಲ್ಲಿ ಹೋಗಿಬಿಟ್ಟು ನೀವು ಕಂಪ್ಲೀಟ್ ಇ ಸೈನ್ ಮಾಡ್ಕೋಬೋದು ಪೆಂಡಿಂಗ್ ಪೇಮೆಂಟ್ ಅಂತ ಹೇಳಿ. ಸೊ ಇವಾಗ ನಾವು ಮತ್ತೆ ಹಸ್ತಾಕ್ಷರ ವೆರಿಫಿಕೇಷನ್ಗಾಗಿ OTP ಮೇಲೆ ಕ್ಲಿಕ್ ಮಾಡಿಕೊಂಡು OTPಯನ್ನು ಸಬ್ಮಿಟ್ ಮಾಡಿ. ಇಲ್ಲಿ ನೋಡಿ, ಹಣ ಪಾವತಿಸಲು ಮುಂದುವರಿಸಿರಿ ಅಂತ ಇದೆ ನೋಡಿ, ಇಲ್ಲಿ ಕ್ಲಿಕ್ ಮಾಡಿ. ಇಲ್ಲಿ ನೋಡಿ, ಫೈನಲ್ ಸ್ಟೆಪ್ ಇದು ಪೇಮೆಂಟ್ ಮಾಡಲಿಕ್ಕೆ I wallet ಮುಖಾಂತರ ಅಮೌಂಟನ್ನು ನಾನು ಪೇ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ I wallet login ಮಾಡ್ಕೊಂಡ್ಬಿಟ್ಟು ಅಮೌಂಟನ್ನು ಪೇ ಮಾಡಬೇಕಾಗತ್ತೆ. ಇಲ್ಲಿ ಡೈರೆಕ್ಟಾಗಿ ಯಾವುದೇ ಥರ ಇಲ್ಲಿ ಲಾಗಿನ್ ಆಗೋದಿಲ್ಲ. ಲಾಗಿನ್ ಮೇಲೆ ಕ್ಲಿಕ್ ಮಾಡಿದರೆ ಅಮೌಂಟು ಡೈರೆಕ್ಟ್ ಪೇ ಆಗುತ್ತೆ. ಸೊ ಇಲ್ಲಿ ನೋಡಿ, ಟ್ರಾನ್ಸಾಕ್ಷನ್ ಸಕ್ಸಸ್ಫುಲ್ ಅಂತೇಳಿ ಬಂತು. ಇಲ್ಲಿ ರಸೀದಿ ಇದೆ ಮತ್ತು ಅಪ್ಲಿಕೇಶನ್ ಇದೆ, ಎರಡನ್ನ ನೀವು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ರೆಫರೆನ್ಸಿಗೆ ಸೇವ್ ಮಾಡಿಟ್ಕೊಳ್ಳಿ. ಸೊ ವೀಕ್ಷಕರೇ ನೋಡಿ, ಈ 3 ಪ್ರಾಬ್ಲಮ್ಗಳಿಗೆ ನಾನು ನಿಮಗೆ ಸೊಲ್ಯೂಷನ್ ಕೊಟ್ಟಿದ್ದೇನೆ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಸಿಗ್ತೇನೆ. ಅಲ್ಲಿವರೆಗೂ ಜೈ ಹಿಂದ್.